ವಿವೇಕಾನಂದರ ಚೈತನ್ಯದಾಯಕ ಚಿಂತನೆಗಳ ಅನುಸಂಧಾನದಿಂದ ಬದುಕಿಗೆ ಸಕಾರಾತ್ಮಕ ಶಕ್ತಿ ದೊರೆಯುತ್ತದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ತಿಳಿಸಿದ್ದಾರೆ ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ವಿವೇಕಾನಂದರ ವಿವಿಧ ಚಿಂತನೆಗಳ ಬಗ್ಗೆ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ್ದಾರೆ

భవే బాడన్నె సీ ఆలోచన నిమ్మ బాడన్నె సవసిడు మాంసఖ ప్రతి భాగూ కాలం తుడుక ఆడలి నన్ను దయ కెదుర్బుడు ని మాంస ఖండలి నరే నర నిహద ప్రతి ఒక్కసారి భాగ భాగూ కూడా తగ్గివో యా అదే భాగంగా తుంబి తుడుకడలి ఉచ ಬಿಡಿ ಬಿಡಿ ಅಂತ ಸ್ವಾಮಿ ಹೇಳ್ತಾರೆ ಮತ್ತೆ ಜಯ ಪಡೆಯುವುದಕ್ಕೆ ಇರುವುದೇ ನಾರಿಯಂತ ನಾವು ನಿಜವಾಗಿಯೂ ಮುಕ್ತರಾಗಬೇಕಾದರೆ ಮತ್ತು ಇತರರನ್ನ ಬಂದ ಮುಕ್ತರನ್ನಾಗಿ ಮಾಡಬೇಕಾದರೆ ನಾವು ಇನ್ನು ಆಳಕ್ಕೆ ಹೋಗಬೇಕು ಯಾಕೆ ನಾನು ಎಷ್ಟೋ ಜನರಿಗೆ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಯಶಸ್ವಿ ಯಶಸ್ವಿ ಯಾಕೆ ಇಲ್ಲ ಅದರ ಸೋದಿ ಯಾಕೆ ಅಂತಂದ್ರೆ ಸ್ವಾಮೀಜಿ ಹೇಳ್ತಾರೆ ಏನಂತಂದ್ರೆ ನಮ್ಮ ಮನಸ್ಸಿನ ಶಕ್ತಿ ಅನ್ನುವಂತಂದು ಸಾವಿರಾರು ಕಡೆ ಹಚ್ಚಿ ಅಲ್ಲ ಎಲ್ಲವನ್ನು ಒಂದೇ ಕಡೆ ಅವಕಾಶ ಅಂದ್ರೆ ಒಂದೇ ಕಡೆ ಅದ್ಭುತವಾದ ಕಾರ್ಯವನ್ನು ಮಾಡಬಹುದು ಅಂದ್ರೆ ಹೇಳ್ತಾರೆ ಒಂದೇ ಒಂದು ಆಲೋಚನೆ ಮಾಡಿ ಒಂದೇ ಒಂದು ಕಾರ್ಯವನ್ನು ಕೈ ತಗೊಳ್ಳಿ ಅದ್ರ ಬಗ್ಗೆ ಯೋಚನೆ ಮಾಡಿ ಅದ್ರ ಬಗ್ಗೆ ಅದ್ರ ಬಗ್ಗೆ ನಿಮ್ಮ ದೇಹದ ಪ್ರತಿಯೊಂದು ಅಂಗಾಂಗವೂ ಆಿನ ವರಸ್ಥೆ ಅಂತ ಸ್ವಾಮೀಶಿ ಹೇಳ್ತಾರೆ ಇದೊಂದೇ ಜಯ ಜಯಪಡಿಯಲ್ಲಿ ನಿಮ್ಮ ದಾರಿ ಅಂತ ಸ್ವಾಮಿ ಹೇಳ್ತಾರೆ ಅರ್ಥ ಆಯ್ತಾ భావ తే జీవనూ ఆలోచిస్ ప్రతి ఆ భావ్ తుక ఆయన ఉడిచన అవుడి ఇంటికి

ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಪಠಿಸಿದ್ದಾರೆ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಿದ್ಯಾರ್ಥಿಗಳಿಗೆ ಧ್ಯಾನಾಭ್ಯಾಸ ಮಾಡಿಸಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದ ಋತಿಕ್ ಸಂಚನಾ ಸ್ಪೂರ್ತಿ ಸಂತೋಷ್ ಕುಮಾರ್ ಅಗಸ್ತ್ಯ ಡಾಕ್ಟರ್ ಭೂಮಿಕಾ ಚೇತನ್ ರುಕ್ಮಿಣಿ ಯಶೋಧ ಪ್ರಕಾಶ್ ಮಂಜುಲಾ ಉಮೇಶ್ ಅಂಬಣ್ಣ ಮೌರ್ಯ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು